ಹಾಂ ಸರ್.
ಸಿನಿಮಾ ನೋಡಿದ ಪ್ರೇಕ್ಷಕರು ಅದ್ಭುತವಾಗಿ ಕೊಂಡಾಡ್ತಿದ್ದಾರೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಹಾಂ ಸರ್. ಹೌದು, ಖುಷಿ ಆಗ್ತಾಯಿದೆ. ನಾವೇನೋ ಒಂದು ಶ್ರಮ ಪಟ್ಟಿದ್ದೀವಿ, ನಮ್ಮ ಕೆಲಸ ನಾವು ಮಾಡಿದ ಅನ್ನೋ ಒಂದು ಭರವಸೆ ಇವಾಗ ಬರ್ತಾ ಇದೆ. ಎಲ್ಲರೂ ಎಂಜಾಯ್ ಮಾಡಿದ್ರು, ನೀವು ನೋಡಿದ್ರಿ ಥಿಯೇಟ್ರ್ ಒಳಗಡೆ. ನಿಮ್ಗೆ ಏನು ಅನಿಸ್ತು? ನಿಮ್ಮ ಪ್ರಕಾರ, ನನ್ನ ಪ್ರಕಾರ ನಿಮ್ಗೆ ಏನು ಅನಿಸ್ತು?
ಎಕ್ಸ್ಟ್ರಾರ್ಡಿನರಿ ಚೆನ್ನಾಗಿದೆ.
ಚೆನ್ನಾಗಿ ಬಂದಿದೆ ಅಲ್ವಾ? ಅದು ನಾನು ಹೇಳೋದೇನು ಗೊತ್ತಾ ಸರ್, ಇವಾಗ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು ಅಂದರೆ ನಮ್ಗೆ ಜಿಗರೆಲ್ಲ ನೋಡೋದಂತ ನಾನು ಹೇಳ್ತಾ ಇಲ್ಲ. ಯಾವ್ದು ನಿಮ್ಗೆ ಚೆನ್ನಾಗಿ ಸಿನಿಮಾ ಅನಿಸ್ತದೆ ಎಲ್ಲ ಕನ್ನಡ ಸಿನಿಮಾಗಳು ನೋಡಬೇಕು. ಆಮೇಲೆ ನಮ್ಮದು ಅವರಿಗೆ ಇಷ್ಟ ಆದರೆ ಒಂದು 4 ಜನ ಹೇಳಿ, ಅವ್ರು ಇನ್ನೂ 4 ಜನ ಹೇಳಿ, ಎಲ್ಲರೂ ಥಿಯೇಟ್ರಿಗೆ ಬರುವಂಥದ್ದಾದರೆ ನಮಗೊಂದು ಖುಷಿ ಆಗುತ್ತಲ್ವ ಸರ್. ಈಗ ನಮ್ಮಿಂದ ಎಷ್ಟು ಕಾರ್ಯಕರ್ತರು ಕಾರ್ಮಿಕರು ಕೆಲಸ ಮಾಡಿರ್ತಾರೆ, ಒಂದು ನಮ್ಗೆ ಸಮಾಧಾನ ಆಗುತ್ತೆ. ಈ ಪ್ರೊಡಕ್ಷನ್ಗೆ ಏನಾದ್ರು ನಾವು ಅವ್ರ ಬಂಡವಾಳ ಹಾಕ್ಸ್ಕೊಂಡು ಅವ್ರು ಎಷ್ಟು ಕಷ್ಟ ಆಗುತ್ತೆ, ಅವ್ರು ತೆಗ್ಸ್ಕೊಡೋದಿದೆಯಲ್ಲ, ಅದು ಕನ್ನಡಿಗರು ಬಂದರೆ ನಮ್ಮ ಕೆಲಸ ಸಾಧ್ಯ ಆಗೋದು, ನಮ್ಮ ಹತ್ರ ಏನೂ ಆಗಲ್ಲ ಅಲ್ವಾ. ನಾನು ಹೇಳೋದೇನೆಂದರೆ ಸಿನಿಮಾ ಇಷ್ಟ ಆಗಿದ್ರೆ ಒಂದು 4 ಜನ ಹೇಳಿ, ಜನ ಕನ್ನಡ ಆಡಿಯನ್ಸ್ ಕನ್ನಡಕ್ಕೆ ಬಂದು ನೋಡಿ ಒಂದು ಸಪೋರ್ಟ್ ಮಾಡಲಿ.
ಅಂದ್ರೆ ಕನ್ನಡದಲ್ಲಿ ಇತ್ತೀಚೆಗೆ ಒಳ್ಳೊಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಬರ್ತಿಲ್ಲ ಅಂತ ಒಂದು ಮಾತಿದೆ.
ಓಕೆ ಸರ್,
ಇವತ್ತು ಒಳ್ಳೆ ಕಂಟೆಂಟು, ಒಳ್ಳೆ ಸಿನಿಮಾ ಬಂದಿದೆ jigar.
ಹೌದು ಸರ್.
ಕನ್ನಡ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ
ದಯವಿಟ್ಟು ಅವರಿಗೆ ವಿಷಯ ಕಿವಿ ಬಿದ್ದರೆ, ಎಲ್ಲರೂ ಟ್ರೈಲರ್ ನೋಡಿದ್ರೆ ಥಿಯೇಟ್ರಿಗೆ ಬಂದು ಇಲ್ಲಿಗೆ ಕೆಲ ದೂರ ದೂರ ಆಗುತ್ತೆ, ಎಲ್ಲಿ ಅವ್ರ ಅಕ್ಕಪಕ್ಕ ಇರುತ್ತೆ ಅಲ್ಲಿ ಹೋಗಿ ನೋಡಿದ್ರೆ ನಮ್ಗೆ ಒಂದು ಉಪಕಾರ ಆಗುತ್ತೆ. ಅಂದರೆ ನಮ್ಮ ಶ್ರಮಕ್ಕೆ ಒಂದು ಫಲ ಸಿಕ್ದಂಗೆ ಆಗುತ್ತೆ ಅಂತ ನಾನು ಹೇಳೋದು.
ಸರ್? ಇಂಥ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ ಆ ಥಿಯೇಟರ್ ನಿಲ್ಲಬೇಕು, ಯಶಸ್ವಿಯಾಗಿ ಪ್ರದರ್ಶನ ಕಾಣಬೇಕು. ಸೊ ಮುಂದಿನ ದಿನಗಳಲ್ಲಿ ಇದನ್ನು ಉಳಿಸ್ಕೊಳ್ಳೋಕೆ ನೀವು ಯಾವ ರೀತಿ ಒಂದು ಪ್ರಯತ್ನ, ಸೊ ಹೆಚ್ಚಿನ ಏನು ಮಾಡ್ತೀರಿ ಅಂತ?
ಅದೇ ಅದು ಹೇಳ್ತಿರ್, ನಾನು ಹೇಳಿದೆ, ಈಗ ನೋಡಿರ್ತಾರೆ, ಇವಾಗ ಹೌಸ್ಫುಲ್ ಆಗಿದ್ದು ನೀವು ನೋಡಿದ್ರಲ್ವ. ಇಲ್ಲಿ ಬಂದಂಥ ಜನ ಇನ್ನೊಂದಿಷ್ಟು ಜನ ಫ್ರೆಂಡ್ಸಿಗೆ ಅವ್ರಿಗೆಲ್ಲ ಹೇಳ್ತಾ ಹೋದ್ರೇ ಪಬ್ಲಿಸಿಟಿ ಆಗುತ್ತೆ. ಈಗ ನಾವು ಎಲ್ಲರದ್ರ ಹೋಗಿ ಮೈಕ್ ಇಟ್ಕೊಂಡು ಹೇಳೋಕ್ಕಾಗಲ್ಲ ಸರ್, ನಿಮ್ಮಂಥವ್ರು ನಮ್ಗೆ ಸಪೋರ್ಟ್ ಮಾಡಬೇಕು. ನೀವು ತಲುಪಿಸೋ ಪ್ರಯತ್ನ ನೀವು ಮಾಡ್ತೀರಾ.
ಮೇಯ್ನ್ ಆಡಿಯನ್ಸ್ ಸಪೋರ್ಟ್ ಮಾಡಬೇಕು.
ಆಡಿಯನ್ಸ್ ಬಂದು ಥಿಯೇಟ್ರಿಗೆ ಬಂದು ನೋಡಿ ಖುಷಿಯಾಗಿ ಅವ್ರ ಜನ ಹೇಳಬೇಕು. ಅಲ್ಲಿ ಹಾಗೆ ಮೇಲ್ಮೇಲೆ ಹೋಗ್ಬಿಟ್ರೆ ನಾವು ನಿಮ್ಮ ಹತ್ರ ನಾವು ಮಾತಾಡ್ಬೋದು, ನೀವು ತಲುಪಿಸುವಂಥ ಪ್ರಯತ್ನ ಮಾಡೋದು ನಿಮ್ಮಿಂದ ನಮ್ಗೆ ಹೆಲ್ಪ್ ಆಗುತ್ತೆ.
ಖಂಡಿತ ನಾವು ಅದು ನಮ್ದು ಓಕೆ. ಬಟ್ ನಾನು ಮುಂದಿನ ದಿನಗಳಲ್ಲಿ ಇನ್ನೂ ಚಿತ್ರಮಂದಿರ ಇನ್ನೂ ಜಾಸ್ತಿ ಚಿತ್ರಮಂದಿರಗಳಲ್ಲಿ ಸಿನಿಮಾ ಹಾಕುವಂಥದ್ದು ಆ ಥರ.
ಇದೆ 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 ಸರ್, ಖಂಡಿತ ಹಾಕ್ತೀವಿ. ಅದೇ ಜನರು ಬಂದು ನಮ್ಗೆ ಸಪೋರ್ಟ್ ಮಾಡಬೇಕಲ್ಲ ಫಸ್ಟ್ ಆಫ್ ಆಲ್. ಈಗ ಟೈಮಿಂಗ್ಸಲ್ಲಿ ಸ್ವಲ್ಪ ವೇರಿ ಇದೆ, ಅದೆಲ್ಲ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೋತೀವಿ.
ಹೌದು,
ಜನರಿಗೆ ಅದೇ ಥಿಯೇಟ್ರ್ ಬರಬೇಕಲ್ಲ ಸರ್, ಅದು ನೋಡ್ತಾ ಇದ್ದೀವಿ, ಬರ್ತಾ ಇದ್ದಾರೆ, ನೀವು ನೋಡಿದ್ರೆ ಬಂದಿದ್ದಾರೆ. ಅವ್ರಿಗೆ ಇಷ್ಟ ಆಗಿ ಅವ್ರ ಇಷ್ಟನ ಹೇಳ್ಬೇಕಲ್ಲ ಸರ್, ಅವರೆಲ್ಲರಿಗೆ ಹೇಳಿ ಆದ್ರ ಮೇಲೆ ಅವ್ರು ಥಿಯೇಟ್ರಿಗೆ ಬರ್ತಾರೆ. ಅವಾಗ ನಮ್ಗೆ ಏನೋ ಒಂದು ಮಾಡಿದ್ರೆ ಸಾರ್ಥಕ ಆಗುತ್ತೆ ನಾನು ಅಂದ್ಕೊಂಡಿದ್ದೀನಿ. ಆದರೆ ನಿಮ್ಮ ಸಹಕಾರ ಸ್ವಲ್ಪ ಜಾಸ್ತಿ ಇರಬೇಕು ನಮಗೆ.
ಖಂಡಿತ ಇರುತ್ತೆ sir. Thank you sir, thank you.
ತಲುಪಿಸುವಂಥ ಪ್ರಯತ್ನ ನೀವು ಮಾಡೋದು, ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ.
ಖಂಡಿತ ಇರುತ್ತೆ ಸರ್. Thank you sir, ಒಳ್ಳೆಯದಾಗಲಿ.
ಹಾಂ sir, thank you sir.